ಭಾರತೀಯ ನೋಟಿನಲ್ಲಿ ಯಾವ ಚಿತ್ರ ಇತ್ತು? ಆಪ್ಷನ್ ಎ ಕೆಂಪು ಕೋಟೆ, ಆಪ್ಷನ್ ಬಿ ಹಂಪಿ, ಆಪ್ಷನ್ ಸಿ ಅಶೋಕ ಸ್ತಂಭ, ಆಪ್ಷನ್ ಡಿ ತಾಜ್ ಮಹಲ್.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಶೋಕ ಸ್ತಂಭ. ನಿಮ್ಮ ಎರಡನೆಯ ಪ್ರಶ್ನೆ, ದನಗಳು ಇಲ್ಲದ ದೇಶ ಯಾವುದು? Option A Bharat, option B America, option C Syria, option D Africa.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಿರಿಯಾ. ನಿಮ್ಮ ಮೂರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಮಾತನಾಡುವ ಭಾಷೆ ಯಾವುದು? Option A Telugu, option B Tamil, option C English, option D Hindi.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲಿಷ್ ಪ್ರಪಂಚದಲ್ಲಿ ಹೆಚ್ಚಾಗಿ ಮಾತನಾಡುವ ಭಾಷೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಊಟದ ನಂತರ ಸ್ನಾನ ಮಾಡಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಬೆನ್ನು ನೋವು, ಆಪ್ಷನ್ ಸಿ ತಲೆನೋವು, ಆಪ್ಷನ್ ಡಿ ಅಜೀರ್ಣ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಜೀರ್ಣತೆ. ನಿಮ್ಮ ಐದನೆಯ ಪ್ರಶ್ನೆ, ಪ್ರಪಂಚದ ಎಷ್ಟು ಶೇಕಡ ಮಾವಿನ ಹಣ್ಣನ್ನು ಭಾರತ ಬೆಳೆಯುತ್ತದೆ? ಆಪ್ಷನ್ ಎ ಹತ್ತು ಶೇಕಡ, ಆಪ್ಷನ್ ಬಿ ಇಪ್ಪತ್ತೆರಡು ಶೇಕಡ, ಆಪ್ಷನ್ ಸಿ ನಲವತ್ತೈದು ಶೇಕಡ, ಆಪ್ಷನ್ ಡಿ ಮೂವತ್ತು ಶೇಕಡ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೈದು ಶೇಕಡ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.